ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪಾರು ಬಂದುಬಿಟ್ಟು ಎಲ್ಲ ಗೊಂಬೆಗಳನ್ನ ಜೋಡಿಸಿರ್ತಾರೆ. ಅವ್ರ ಸಿಸ್ಟರ್ಸು ಮತ್ತು ಶಿವು ಎಲ್ಲರೂ ಕೂಡ ಚೆನ್ನಾಗಿ ಗೊಂಬೆಗಳನ್ನ ಕೂಡಿಸಿ ಅಲ್ಲೆಲ್ಲ ಹಬ್ಬ ಮಾಡಬೇಕು ಅಂತೇಳ್ಬಿಟ್ಟು ಅಂದ್ಕೊಂಡಿರ್ತಾರೆ. ಯಾಕಂದರೆ ದಸರಾ ಅಲ್ವಾ ಇವಾಗ, ಹಾಗಾಗಿ ಮಾಡ್ತಾ ಇರ್ತಾರೆ. ಇಲ್ಲಿ ಖುಷಿ ಪಟ್ಕೊಂಡು ಪಾರು ಬರ್ತಾಳೆ. ಇಷ್ಟೆಲ್ಲ ಗೊಂಬೆಗಳನ್ನ ಇಟ್ಟಿದೆ, ಆದರೆ ಅಮ್ಮ ಗೊಂಬೆನೇ ಇಲ್ಲ ಅಂದರೆ ಹೇಗೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಎಲ್ಲರೂ ಕೂಡ ಮೌನವಾಗಿಬಿಡ್ತಾರೆ. ಯಾಕಂದರೆ ಪಾರು ಪಾರುಗೆ ಗೊತ್ತೇ ಇರಲ್ಲ ಅಮ್ಮ ಮೋಸ ಮಾಡಿ ಹೋಗಿದ್ದಾಳೆ ಶಿವಗ ಅಂತ. ಹಾಗಾಗಿ ದ್ವೇಷ ಮಾಡ್ತಾ ಇರೋ ಶಿವನ ಮುಂದೆನೇ ನಿಂತ್ಕೊಂಡ್ಬಿಟ್ಟು ಅಮ್ಮ ಗೊಂಬೆ ಇಲ್ಲ ಅಂದರೆ ಚೆನ್ನಾಗೆ ಕಾಣಿಸಲ್ಲ, ದಸರಾ ದಸರಾನೇ ಅನಿಸಲ್ಲ ಅಂತ ಹೇಳ್ತಾ ಇರ್ತಾರೆ. ಅವ್ರ ಸಿಸ್ಟರ್ಸ್ ಎಲ್ಲ ಸೇರಿಸಿ ಸೈಲೆಂಟಾಗಿ ಸುಮ್ಮನೆ ಆಗಿಬಿಟ್ಟಿರ್ತಾರೆ. ಇಲ್ಲಿ ನೋಡಿದರೆ ಅಮ್ಮ ಗೊಂಬೆ ಕೂಡಿಸಿಲ್ಲ ಅಂದರೆ ಏನು, ಅಮ್ಮ ಗೊಂಬೆ ಕೂಡಿಸಿದ್ರೇ ತಾನೇ ಚೆನ್ನಾಗಿರೋದು ಅಂತೇಳ್ಬಿಟ್ಟು ಮತ್ತೆ ಪದೇ ಪದೇ ಅದನ್ನೇ ಹೇಳೋಕ್ಕೆ ಶುರು ಮಾಡಿರ್ತಾಳೆ ಪಾರು. ಮನೆಯವರೆಲ್ಲರೂ ಕೂಡ ಸೈಲೆಂಟ್ ಆಗಿಬಿಟ್ಟಿರ್ತಾರೆ. ಈ ಕಡೆ ಶಿವಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗ್ಬಿಟ್ಟಿರುತ್ತೆ.
ಶುಗನ್
ನಮ್ಮ ಮನೇಲಿ ಯಾವತ್ತೂ ಗೊಂಬೆನೇ ಕೂಡಿಸೋದು ಬಿಟ್ಬಿಟ್ಟಿದ್ವಿ, ಆದರೂ ಕೂಡ ಎಲ್ಲ ಗೊಂಬೆಗಳನ್ನ ಇರಲಿ ಬಿಡು ಅಂಥೇಳಿ ಮತ್ತೆ ಕೂಡ್ಸೋಕೆ ಬಿಟ್ಟಿದ್ದೀನಿ.
ಏಳು
ಆದರೂ ಕೂಡ ಇವ್ರು ಈ ಥರ ಮಾಡ್ತಾ ಇದ್ದಾರಲ್ಲ, ಏನು ಮಾಡೋದು, ಈ ಪಾರುಗಂತೂ ತಿಳಿಯೋದೇ ಇಲ್ಲ ಅಂತೇಳಿ, ಪಾರು ಯಾವುದೇ ಕಾರಣಕ್ಕೂ ನೀನು ತಾಯಿ ಗೊಂಬೆನ ಕೂಡಿಸ್ಬಾರ್ದು ಅಂತ ಹೇಳ್ತಾ ಇರ್ತಾನೆ ಶಿವು. ಇಲ್ಲಿ ಅವ್ರ ಪಪ್ಪ ಅವ್ರ ಅಜ್ಜ ಹೇಳ್ತಾ ಇರ್ತಾರೆ, ಇರಲಿ ಬಿಡು ಶಿವು, ಇವತ್ತೇನಿದ್ರು ಹಬ್ಬ ಅಲ್ವಾ,
ಎತ್ತಕ್ಕ.
ಇರಲಿ ಬಿಡು ಶಿವು, ಏನಾಯಿತು ಅಮ್ಮ ಗೊಂಬೆ ಇಟ್ಟರೆ ಇವತ್ತೊಂದಿನ ಇರಲಿ, ಹಬ್ಬ ಅಲ್ವಾ, ಯಾಕಿಟ್ರೆ ಇರಲಿ ಬಿಡಪ್ಪ ಅಂತ. ಇಲ್ಲ ನಾ ಬೇಡ ಅಂದಮೇಲೆ ಬೇಡವೇ ಬೇಡ ಅಂತ ಹೇಳಿ ಕೋಪ ಮಾಡ್ಕೊಳ್ತಾ ಇರ್ತಾನೆ ಶಿವು ಪಾರುನ ಮೇಲೆ. ಇವರೆಲ್ಲರೂ ಕೂಡ ಸೈಲೆಂಟಾಗಿ, ಈ ಪಾರು ತೆಗೆದ್ಬಿಡು ಅದನ್ನು, ಇಡೋಕ್ಕೆ ಹೋಗಬೇಡ ನೀನು ಅಂತೇಳ್ಬಿಟ್ಟು ಮತ್ತೆ ಶಿವು ಪಾರುಗೆ ಹೇಳ್ತಾನೆ, ಯಾಕೆ ಈ ಥರ ಎಲ್ಲ ಮಾತಾಡ್ತೀಯ, ಅಮ್ಮ ಗೊಂಬೆ ಅಂದರೆ ಇರ್ಲಿದ್ರೇ ತಾನೇ ಕಂಪ್ಲೀಟ್ ಆಗೋದು ಅಂತೇಳ್ಬಿಟ್ಟು ಪಾರು ಹೇಳ್ತಾ ಇರ್ತಾಳೆ. ಶಿವು ಬೇಡ, ಯಾವುದೇ ಕಾರಣಕ್ಕೂ ಈ ಗೊಂಬೆನ ಇಲ್ಲಿ ಇಡೋದೇ ಬೇಡ ಅಂತೇಳ್ಬಿಟ್ಟು ಗೊಂಬೆ ಎತ್ತಿ ಬಿಸಾಕ್ಬಿಡ್ತಾನೆ. ಅಲ್ಲಿಂದ ಗೊಂಬೆ ಎತ್ತಿ ಬಿಸಾಕಿದ ತಕ್ಷಣ ಒಡೆದೋಗುತ್ತೆ ಎಲ್ಲನೂ. ಹಾಗೆ ಎಲ್ಲರೂ ಕೂಡ ಬೇಜಾರಾಗ್ಬಿಟ್ಟಿರುತ್ತೆ ಅಮ್ಮ ಗೊಂಬೆ ಒಡೆದಿರೋದು ನೋಡಿ. ಇದೇ ಥರ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks.